ಹಾಯ್, ಎಲ್ರಿಗೂ ನಮಸ್ಕಾರ, ಶುಭೋದಯ. ತುಂಬ ಖುಷಿ ಆಗ್ತದೆ ಈ ಥರದೊಂದು ಈವೆಂಟ್ ಸಂದರ್ಭಕ್ಕೆ ಬಂದಿರೋದು. And as sir said, the more friendly atmosphere between public and the police, traffic, ಅದು ಹೆಚ್ಚಾಗಬೇಕು. ಆ ಭಯದ ವಾತಾವರಣ ಹೋಗಿ ಫ್ರೆಂಡ್ಶಿಪ್ ಅನ್ನೋದು ಬೆಳೆದ್ರೆ, ಒಬ್ರದ್ದು ಒಬ್ರದ್ದು ಇಂಟ್ರಾಕ್ಷನ್ ಬೆಳೆದ್ರೆ, I think there will be a beautiful society. And ಅದ್ರ ಜೊತೆಗೆ ಮುಖ್ಯವಾಗಿ ಇಲ್ಲಿ ಸ್ವಯಂ ಇಚ್ಛೆಯಿಂದ ತಾವೇ ಯೂನಿಫಾರ್ಮ್ ಸ್ಟಿಚ್ ಮಾಡಿಸ್ಕೊಂಡು ಯಾವುದೇ ಸಂಬಳ ಇಲ್ಲದೆ ಸರ್ವಿಸ್ ಮಾಡೋಕ್ಕೆ ಬಂದಿರತಕ್ಕಂಥವ್ರಿಗೆ ನನ್ನ ಕಡೆಯಿಂದ ಒಂದು ಬಿಗ್ ಸಲ್ಯೂಟ್. ಆ್ಯಂಡ್ ಸುಮ್ಮನೆ ಹೀಗೆ ಅನ್ನಿಸ್ತು, ನಾನು ನಿಂತ್ಕೊಂಡು ಇಷ್ಟೊತ್ತು ಯೋಚನೆ ಮಾಡ್ತಾ ಇದ್ದೆ, ನಿಮ್ಗಳ ಜೊತೆಗೆ ನಾವು ಸಿನಿಮಾದವ್ರು ಯಾಕೆ ಭಾಗವಹಿಸಬಾರ್ದು? ನಾವು ಬರೀ ತೆರೆ ಮೇಲೆ ಹೀರೋ ಆಗೋದಲ್ಲದೆ ಅಟ್ಲೀಸ್ಟ್ ಅಂದರೆ ಏನಾದರೂ ಒಂದು ಇನಿಷಿಯೇಟಿವ್ ತೊಗೋಬೇಕು. ಪ್ರತಿ ಸಂಡೇ ಅಂದರೆ every month at least one Sunday one celebrity ನಿಮ್ಮ ಥರದ ಯೂನಿಫಾರ್ಮ್ ಹಾಕೊಂಡು ಬಂದು ನಿಂತ್ಕೊಂಡು ಸೇವೆ ಮಾಡಿ ಈ ಅವೇರ್ನೆಸ್ಗಳನ್ನ, ಮೀಡಿಯಾದವ್ರು ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿದ್ದಾರೆ, ನಮ್ಮ ಕಡೆಯಿಂದನೂ ಒಂದು ಕಾಂಟ್ರಿಬ್ಯೂಷನ್ ಯಾಕೆ ಆಗಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ದೆ. Yes sir, that's what I was telling. I can take that volunteership and ಅದಕ್ಕೆ ಸಂಬಂಧಪಟ್ಟಂಗೆ ಯಾರಾದರೂ ಬಂದು ಸೇರಿಕೊಂಡ್ರೆ ಡೆಫಿನೆಟ್ಲಿ ನಾನು ಮನೆ ಬಾಗಿಲುಗಳಿಗೆ ಹೋಗಿ ಪ್ರತಿಯೊಂದು ಹೀರೋಗಳಾಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಹೀರೋಯಿನ್ಸ್ ಆಗಿರ್ಬೋದು, I will take that initiative. ನಾನು ಬಂದು ವಾಲಂಟಿಯರ್ಶಿಪ್ ತೊಗೊಂಡು ಎಲ್ಲರ ಮನೆ ಬಾಗಿಲಿಗೆ ಹೋಗಿ will create this awareness. I think this is a good thought. Let's take this in action. And one second, ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಎಲ್ಲರೂ ಬಿಸಿಲಲ್ಲಿ ನಿಂತಿದ್ದೀರಾ. Let's start this program and wishing you all the best, good luck. ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ನಿಮ್ಮಿಂದ ಇನ್ನೂ ಹೆಚ್ಚೆಚ್ಚು ಅವೇರ್ನೆಸ್ ಕ್ರಿಯೇಟ್ ಆಗುವಂಥ ಸಾಧ್ಯತೆ, ಅದು ರಾಜ್ಯಾದ್ಯಂತ ತುಂಬ ಒಳ್ಳೆ ರೀತಿಯಿಂದ ಬೆಳೀಲಿ ಅಂತ ಆಶಿಸ್ತೀನಿ. Thank you so much.